ಕೃಷ್ಣೇಗೌಡ ಸರ್, ನೀವು ಕೂಡ ಈ ವಿಚಾರದಲ್ಲಿ, ದೇಶಗಳನ್ನು ಸುತ್ತುವ ವಿಚಾರದಲ್ಲಿ ನೀವು ಒಂಥರ ಸಮಾನ ವ್ಯಸನಿಗಳು ಅಂತ ಹೇಳ್ಬೋದಾ ಸರ್?
ನನಗಿಂತ ಜಾಸ್ತಿ ಸುತ್ತಾಡಿದ್ದಾರೆ ಅವರು.
ಹ್ಞೂ. ನಿಮ್ಮ ನೀವು ಸುತ್ತಿದ ದೇಶಗಳ ಸಂಖ್ಯೆ ರಿಕಾಲ್ ಮಾಡ್ಬೋದಾ?
ಆ ಅವರಷ್ಟು ದೇಶಗಳಲ್ಲಿ ಓಡಾಡಿಲ್ಲ ನಾನು.
ಹ್ಞೂ ಹ್ಞೂ
ನಂದು ಒಂದು ಮೂವತ್ತು ಮೂವತ್ತೆರಡು ಮೂವತ್ತ್ಮೂರು ದೇಶಗಳಾಗಿರಬೇಕು.
ಹ್ಞೂ
ಆಮೇಲೆ ನಾಗತಿಹಳ್ಳಿಯವರು ಹೇಳಿದ ಹಾಗೇನೆ ಸಂಖ್ಯೆ ಅಲ್ಲ ಮುಖ್ಯ,
ಹ್ಞೂ ಹ್ಞೂ
ಆ ದೇಶಗಳನ್ನು ನಾವು ಹೇಗೆ ನೋಡ್ತೀವಿ ಅನ್ನೋದು ಮುಖ್ಯ.
ಹ್ಞೂ
ಆಮೇಲೆ ದೇಶಗಳು ತಂಪಾಡಿಗೆ ತಾವು ಇರ್ತವೆ, ಆ ಸಮಾಜ ತನ್ನ ಪಾಡಿಗೆ ತಾನು ಇರ್ತ ಇರುತ್ತೆ.
ಹ್ಞೂ
ಆದರೆ ಅದನ್ನು ನಾವು ಹೇಗೆ ಗ್ರಹಿಸ್ತೀವಿ ಮತ್ತು ನಾವು ಹೇಗೆ ನೋಡ್ತೀವಿ ಅನ್ನೋದೇ ಮುಖ್ಯ. ಈ ಪುಸ್ತಕದ ಇಡೀ ಮೌಲ್ಯ ಇರೋದು, ಇಷ್ಟೆಲ್ಲ ಪ್ರವಾಸ ಮಾಡಿದಾರಲ್ಲ ಚಂದ್ರು, ಅವನ್ನೆಲ್ಲ ತಾನು ಹೇಗೆ ಗ್ರಹಿಸಿದ್ದಾರೆ ಅನ್ನೋದ್ರಲ್ಲಿ.
ಹ್ಞೂ
ನನಗೆ ಅವ್ರ ಬಗ್ಗೆ ಒಂದು ಬಹಳ ದೊಡ್ಡ ಗೌರವ ಇದೆ. ಅದೇನೆಂದರೆ, ನಮಗೆ ಯಾರಿಗೂ ಸಾಧ್ಯವಾಗದೇ ಇರುವಂಥ ಒಂದು ವಿಶೇಷವಾದ ಸಂವೇದನಾ ಪ್ರತಿಭೆ ಇದೆ ಅವರಿಗೆ. ತುಂಬ ಆಕರ್ಷಕವಾಗಿ ಬರೀತಾರೆ, ಅದು ಆ ಮಾತು ಬೇರೆ.
ಹ್ಞೂ
ಆದರೆ ಅವರ ಚಿಂತನೆಗಳಿವೆ ಅಲ್ಲ. ನೋಡಿ, ಸಂಗೀತ ಹಾಡೋನು ಸಾಮಾನ್ಯವಾಗಿ ಈ ಹಾಡಿನ ರಸಸ್ಥಾನ ಇದು ಅಂದರೆ ಅವನಿಗೆ ಗೊತ್ತಾಗ್ಬಿಡುತ್ತೆ, ಅಲ್ಲಿ ಅದನ್ನು ವಿಸ್ತರಿಸೋಕೆ ಶುರು ಮಾಡ್ತಾನೆ.
ಹ್ಞೂ ಹ್ಞೂ
ಅಲ್ಲಿ ಅಥವಾ ಅವನು ಅದೇನೋ ಸೊಬಗನ್ನು, ಏನೋ ಸೌಂದರ್ಯವನ್ನು ಸೃಷ್ಟಿ ಮಾಡಿಬಿಡ್ತಾನೆ. ಗದ್ಯ ಲೇಖಕನಾಗಿ ಚಂದ್ರಗ್ ಗೊತ್ತದು. ಆಮೇಲೆ ಅವರು ಲಿಫ್ಟ್ನಲ್ಲಿ ಓದೋನು ನಾನು ಏರಿದೆ ಎನ್ಬಾರ್ದು ಅಂತಾರೆ. ಎಂಥ ಸುಂದರವಾದ ಮಾತು. ನಾನು ಲಿಫ್ಟನ್ ಲಿಫ್ಟಿನಲ್ಲಿ ಏರಿ ಹೋದೆ, ಏರುವ ಕ್ರಿಯೆ ಏನೂ ಇಲ್ವೇ ಇಲ್ಲ, ಏರಿದ್ದು ಲಿಫ್ಟು, ಅವ್ನು ನಿಂತಿದ್ದಾನಷ್ಟೇ. ಆದ್ದರಿಂದ ನಾನು ಏರಿದ್ದೇನೆ ಎನ್ನುವ ಅಹಂಕಾರವೇ ತಪ್ಪು. ಆ ಚಿಂತನೆ ಇದೆಯಲ್ಲ, ಲಿಫ್ಟಲ್ಲಿ ಹೋದವ್ರು ಭಾಳ ಜನ ನಾನು ಲಿಫ್ಟಿನಲ್ಲಿ ಏರಿ ಬಂದೆ ಅಂತಾರಲ್ಲ. ಮೆಟ್ಟಿಲು ಹತ್ತಿದ್ರೆ ಮೆಟ್ಟಿಲಿನಲ್ಲಿ ಏರಿದೆ ಅಂತ ಹೇಳ್ಬೋದು, ಯಾಕಂದ್ರೆ ಕ್ರಿಯೆ ಅವಂದು, ಕ್ರಿಯೆ ಅವಂದು, ಮೆಟ್ಟಿಲು ಸುಮ್ಮನೆ ಇರುತ್ತೆ.
ಅವ್ರ ಪರಿಶ್ರಮ ಇರುತ್ತೆ ಅಲ್ಲಿ.
ಆದರೆ ಇಲ್ಲಿ ಕ್ರಿಯೆ ಲಿಫ್ಟಿಂದು, ಅವಂದಲ್ಲ. ಇಷ್ಟು ಎಚ್ಚರವಾಗಿರ್ತಾರೆ. ಚಂದ್ರು ಮತ್ತು ಅವ್ರ ಮಗಳು ಕನಸು ಹೋಗಿ ಬಂದ ಕೆಲವೇ ದಿನಗಳಲ್ಲಿ ವರ್ಲ್ಡ್ ಟ್ರೇಡ್ ಸೆಂಟರ್ ಮೇಲೆ ದಾಳಿ ಆಗುತ್ತೆ. ದಾಳಿಯಾಗಿ ಅವೆಲ್ಲ ಭಸ್ಮೀಭೂತವಾಗ್ತವೆ. ಅವ್ರು ಬರೆಯೋ ಒಂದು ಮಾತು ಇದ್ದಕ್ಕಿದ್ದಂಗೆ ಫಳ್ಳಂತ ನಮ್ಮನ್ನ ಬೇರೆ ಯಾವುದೋ ಒಂದು ಚಿಂತನೆಗೆ ಟೇಕ್ ಆಫ್ ಮಾಡಿಸ್ಬಿಡುತ್ತೆ. ಅದೇನೆಂದರೆ, ನೋಡಿ, ಇಂಥ ಮನುಷ್ಯ ನಿರ್ಮಿತವಾದ ಅದ್ಭುತಗಳನ್ನೆಲ್ಲ ನಾವು ಬೇಗ ಬೇಗ ನೋಡಿಬಿಡಬೇಕು, ಇಲ್ಲದೇ ಇದ್ದರೆ ಮನುಷ್ಯನ ಹಿಂಸೆಯೇ ಅವುಗಳನ್ನು ಕೆಡುಬಿಡುತ್ತೆ ಅಂತ, ನಮ್ಮ ಹಿಂಸಾಪರವಾದ ಮನಸ್ಸು ಅವುಗಳನ್ನು ಕೆಡುಬಿಡುತ್ತೆ ಅಂತ. ಇಂಥ ಹಲವಾರು ಅದ್ಭುತವಾದ ಅನುಭೂತಿಯ ಅಂಶಗಳಿವೆ. ಅದರಿಂದನೇ ಪ್ರವಾಸ ಕೆಲವರಿಗೆ ಶೋಕಿ, ಬಹಳ ಜನಕ್ಕೆ ಶೋಕಿ, ಕೆಲವರಿಗೆ ಮಾತ್ರ ಅದೊಂದು ದಿವ್ಯವಾದ ಅನುಭೂತಿ. ನಮ್ಮೊಳಗಿನ ಪ್ರಪಂಚ ಒಂದಿದೆ, ಹೊರಗೊಂದು ಪ್ರಪಂಚ ಇದೆ. ನಾನು ಬಹಳ ಸಲ ಇದನ್ನು ಹೇಳ್ತಿರ್ತೀನಿ, ನಾವು ಏಕಕಾಲದಲ್ಲಿ ಹಲವು ಜಗತ್ತುಗಳಲ್ಲಿ ಬದುಕ್ತೀವಿ.
ಹ್ಞೂ
ನಾವು ಕಾಣುವ ಭೌತಿಕ ಜಗತ್ತು ಒಂದೇ, ಜಿಯೋಗ್ರಫಿಕಲ್ ಭೌಗೋಳಿಕ ಜಗತ್ತು ಒಂದೇ, ಆದರೆ ಏಕಕಾಲದಲ್ಲಿ ಬೇರೆ ಬೇರೆ ಜಗತ್ತಲ್ಲಿ ಬದುಕ್ತೀವಿ.
ಹ್ಞೂ
ಚಂದ್ರುಗೆ ಅದೊಂದು ಪ್ರಪಂಚ ಇದೆಯಲ್ಲ, ಆ ಎಲ್ಲ ಪ್ರಪಂಚಗಳಿಗೆ ಅದು ದಾರಿ ಮಾಡಿಕೊಡುತ್ತೆ. ಎಲ್ಲ ಪ್ರಪಂಚಗಳನ್ನು ನಾನು ಭೇದಿಸಬೇಕು, ಎಲ್ಲ ಕಡೆ ಹೋಗಬೇಕು ಅಂತ ಅನ್ಸುತ್ತೆ. ಅವರಿಗೆ ಒಬ್ಬ ಯು ಎನ್ ಒ ಬಹಳ ದೊಡ್ಡ ಡಿಪ್ಲೊಮ್ಯಾಟನ್ನು ಭೇಟಿ ಮಾಡಬೇಕು ಅನ್ನುವ ಕುತೂಹಲ, ಆಸೆ ಇರುವ ಹಾಗೆಯೇ ಯಾರೊಬ್ಬ ಚಾದ ಅಂಗಡಿಯವನ ಹತ್ರ ಕೂತು ಮಾತಾಡಬೇಕು ಅಂತ ಅನಿಸ್ತದೆ. ಇನ್ನೊಂದೇ ಮಾತನ್ನು ಹೇಳ್ಬಿಡ್ತೀನಿ, ಬಹಳ ಸಲ ಪುನರಾವರ್ತನೆ ಆಗಿದೆ ಇದು. ಸಿನಿಮಾಗಳನ್ನ ಮಾಡಿದವರು, ಸಿನಿಮಾಗಳನ್ನ ಮಾಡುವಾಗ he has got to address the big audience. ಅವರ ಅಭಿರುಚಿಗಳು ಏನೇನೋ ಇರ್ತವೆ, ಅಭಿರುಚಿಗಳು ಇರ್ತವೆ ಮತ್ತು ಅಭಿರುಚಿಗಳನ್ನ ಕೆಡಿಸಲಾಗಿದೆ ಕೆಲವು ಸಲ. ಆದರೆ ವ್ರತ ಹಿಡಿದವ್ರು ಹಂಗೆ ಮಾಡ್ತಾರೆ. ಒಂದ್ಸಲ ಅವ್ರು ಹೇಳಿದ ಮಾತು, ನನಗೆ ಒಂದು ಗೌರವ ಗೌರವಯುತವಾದ ಸೋಲು ನಾನು ಒಪ್ಕೊಳ್ಳೋಕ್ಕಾಗತ್ತೆ, ಆದರೆ ಒಂದು ಅಸಭ್ಯ ಗೆಲುವು ನನಗಾಗೋದಿಲ್ಲ, ಒಂದು ಅಶ್ಲೀಲ ಗೆಲುವು ನನಗೆ ಸಾಧ್ಯ ಆಗಲ್ಲ, ಒಂದು ಗೌರವಯುತವಾದ ಸೋಲನ್ನು ಒಪ್ಕೋತೀನಿ. ಅಂಥದ್ದೊಂದು ಪ್ರಜ್ಞೆಯಿಂದ, ಅಂಥದ್ದೊಂದು ಡಿಗ್ನಿಟಿಯಿಂದ, ಅಂಥದ್ದೊಂದು ಶೀಲ ಪ್ರಜ್ಞೆಯಿಂದ ಕಾವ್ಯ ವ್ಯವಸಾಯದಲ್ಲಿ ಹೊರಟವನಿಗೆ, ಲೇಖನ ವ್ಯವಸಾಯಕ್ಕೆ ಹೊರಟವನಿಗೆ ಜಗತ್ತು ಬೇರೆ ಥರ ಕಾಣಿಸುತ್ತೆ.